Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮೆಲ್ರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಇರುತ್ತೆ. ಯಾವ ರೀತಿ ಬಗೆಹರಿಸ್ಕೊಳ್ಬೇಕು, ನಮ್ಮ ಮನೆಯಲ್ಲಿರುವಂಥ ನೆಗೆಟಿವನ್ನು ಯಾವ ರೀತಿ ಓಡಿಸ್ಬೇಕು, ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ತುಂಬ ಸುಲಭ ವಿಧಾನದಲ್ಲೇ ನಮ್ಮ ಯಶಸ್ಸು ನಮ್ಮ ಅಡುಗೆ ಮನೆಯಲ್ಲೇ ಇದೆ, ನಮ್ಮ ಅಭಿವೃದ್ಧಿ ನಮ್ಮ ಅಡುಗೆ ಮನೆಯಲ್ಲೇ ಇದೆ. ಇದನ್ನು ಕೆಲವೊಂದು ನಾವು ಚೇಂಜಸ್ ಮಾಡ್ಕೊಳ್ಬೇಕು. ಬದಲಾವಣೆಗಳನ್ನು ಮಾಡಿಕೊಂಡಾಗ ಅಭಿವೃದ್ಧಿ ಎಷ್ಟು ಚೆನ್ನಾಗಿ ಒಂದೊಂದೇ ಸ್ಟೆಪ್ಪು ಬರುತ್ತೆ ಅಂತ ಹೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಾ, ಸಂತೋಷ ಪಡ್ತೀರಾ, ಖುಷಿಯಾಗಿ ಕೂಡ ಇರ್ತೀರಾ. ಯಾಕಂದರೆ ಅಡುಗೆ ಮನೆಯಲ್ಲಿ ನಮ್ಮ ಅಭಿವೃದ್ಧಿಯ ಒಂದು ಇದಿರುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರುವಂಥ ವಿಷಯನೇ. ಆದರೆ ಏನು ಮಾಡ್ತೀವಿ ಅಂದರೆ ಅದನ್ನು ನಾವು ಅಷ್ಟೊಂದು ಒತ್ತಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ತಪ್ಪದೆ ಇದನ್ನು ನೀವು ಮಾಡಿಕೊಳ್ಳುವಂಥ ಪರಿಹಾರ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಕಲ್ಲುಪ್ಪಿನ ಜಾಡಿಯಲ್ಲಿ ಈ ವಸ್ತುಗಳನ್ನು ಇಟ್ಟರೆ ಸಾಕಾಗುತ್ತೆ. ಅಭಿವೃದ್ಧಿ ನೋಡಿ ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು. ಕಲ್ಲುಪ್ಪು ಎಲ್ಲಿ ಸಿಗುವಂಥದ್ದು? ಸಮುದ್ರದಲ್ಲಿ. ಪಾತಾಳ ದೇವತೆ ಲಕ್ಷ್ಮೀದೇವಿ ಅಂದರೆ ರಾಕ್ಷಸರಿಗೆ ತಾಯಿ ಯಾವಾಗಲೂ ಸಹಾಯ ಮಾಡ್ತಾಳೆ ಅಂತ ನಾವು ಅಂದ್ಕೊಳ್ತೀವಿ. ಅಂದರೆ ಆ ರೀತಿ ಕೂಡ ಇದೆ. ಯಾಕಂದರೆ ಲಕ್ಷ್ಮೀದೇವಿ ಬಂದು ಸಂಪತ್ತಿಗೆ ಅಧಿದೇವತೆ. ಸಂಪತ್ತು ಎಲ್ಲಿರುವಂಥದ್ದು? ಪಾತಾಳ ಲೋಕದಲ್ಲಿ. ಯಾರು ಕೆಟ್ಟದ್ದನ್ನು ಮಾಡ್ತಾರೆ ಆ ಜಾಗದಲ್ಲಿ ತಾಯಿ ಉಳಿಯೋದಿಲ್ಲ. ಅದಕ್ಕೋಸ್ಕರ ರಾಕ್ಷಸರ ಹತ್ರ ತಾಯಿ ಉಳಿಯೋದಿಲ್ಲ, ಬರೋದು ಇಲ್ಲ. ಅದಕ್ಕೆ ಶ್ರೀ ಮಹಾವಿಷ್ಣುವನ್ನು ಮದುವೆ ಮಾಡಿಕೊಂಡ ಮೇಲೆ, ವಿವಾಹವಾದ ಮೇಲೆ ಪ್ರತಿಯೊಬ್ಬರು ಯಾರು ದಾನ ಧರ್ಮ ಮಾಡ್ತಾರೆ ಹಾಗೂ ಅವರ ಜೀವನದಲ್ಲಿ ಇನ್ನೊಬ್ಬರಿಗೆ ಕಷ್ಟ ಕೊಡದೆ ಅವರ ಪಾಡಿಗೆ ಅವರು ಜೀವನ ಮಾಡುವಂಥದ್ದು, ಸುಖ ಸಂತೋಷ ಅನ್ನೋದು ತಾಯಿ ಕೊಡ್ತಾಳೆ. ಆದರೆ ನಾವೇನು ಅಂದ್ಕೊಳ್ತೀವಿ, ಯಾಕೆ ಒಳ್ಳೆಯವರಿಗೆ ಕಷ್ಟಗಳು ಜಾಸ್ತಿ, ತಾಯಿ ಯಾಕೆ ಪರೀಕ್ಷೆಗಳು ಇಡ್ತಾಳೆ, ಇದೆಲ್ಲವೂ ನಮಗೊಂದು ಸಾರಿ ಅನಿಸುತ್ತೆ, ನಾವು ನಂಬಿದಂಥ ದೇವರು ಕೈ ಬಿಟ್ಬಿಟ್ನು ಅಂತ. ಆದರೆ ತಾಯಿ ನಾವು ನಂಬಿದಂಥ ದೇವರು ಯಾರೇ ಆಗಿರಬಹುದು, ನಮ್ಮ ಸಮಸ್ಯೆಗಳು ಈ ರೀತಿ ಇದ್ದಾಗ ನಮ್ಮನ್ನು ಇನ್ನಷ್ಟು ಗಟ್ಟಿ ಮಾಡೋದಕ್ಕೆ ನೋಡ್ತಾ ಇರ್ತಾರೆ. ಅಂದರೆ ನಮಗೆ ಅಷ್ಟೊಂದು ತಾಳ್ಮೆ ಇದೆಯಾ? ಜೀವನದಲ್ಲಿ ಬರುವಂಥ ಇನ್ಯಾವುದೇ ರೀತಿಯ ಕಷ್ಟಗಳಾಗಿರಬಹುದು, ಅದನ್ನು ನಾವು ಸುಲಭವಾಗಿ ಎದುರಿಸುವಂಥ ಆತ್ಮಸ್ಥೈರ್ಯ ನಮಗೆ ಬರೋದಕ್ಕೆ ವೆಯ್ಟ್ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಇದನ್ನು ಅರ್ಥ ಮಾಡಿಕೊಂಡು ನಾವು ಈ ನಮ್ಮ ಅಡುಗೆ ಮನೆಯಲ್ಲಿ ಇರುವಂಥ ಉಪ್ಪಿನ ಜಾಡಿಯಲ್ಲಿ ಈ ವಸ್ತುಗಳನ್ನು ಇಟ್ಕೊಳ್ಬೇಕು. ಇದಕ್ಕೂ ಇದಕ್ಕೂ ಏನು ಸಂಬಂಧ, ಈ ರೀತಿ ಹೇಳ್ತಾ ಇದ್ದೀರಾ ಅಂತ ಕೂಡ ನಿಮ್ಗೆ ಅನಿಸ್ಬಹುದು. ಹೌದು, ಒಂದಕ್ಕೊಂದು ಸಂಬಂಧ ಇದೆ ಸ್ನೇಹಿತರೆ. ಅದು ಯಾವ ರೀತಿ ಅಂದರೆ ಈಗ ನಾನು ತಿಳಿಸಿದೆ. ಯಾಕೋ ಒಳ್ಳೆಯವರು ಒಳ್ಳೆತನಕ್ಕೆ ಕಷ್ಟಕ್ಕೆ ಯಾಕೋ ತಾಯಿ ಸ್ಪಂದಿಸ್ತಾ ಇಲ್ಲ, ಯಾವಾಗಲೂ ಕಷ್ಟನೇ ಅಂತ ನಾವು ಅಂದ್ಕೊಳ್ತಾ ಇರ್ತೀವಲ್ವ. ನಮಗೆ ಒಳ್ಳೆ ದಿನಗಳು ಅಂತ ಕೂಡ ಇದೆ ಅನ್ನೋದಕ್ಕೆ ಈ ಪರಿಹಾರ. ಕಲ್ಲುಪ್ಪು ಅನ್ನುವಂಥದ್ದು ಸಮುದ್ರ ಗರ್ಭದಲ್ಲಿ ಲಕ್ಷ್ಮೀ ದೇವಿಯ ಜೊತೆ, ಅಂದರೆ ಲಕ್ಷ್ಮೀ ದೇವಿಗೆ ತವರು ಮನೆ ಅಂತಲೇ ಹೇಳಬಹುದು. ಅಲ್ಲಿ ಸಿಕ್ಕಿರುವಂಥ ಕಲ್ಲುಪ್ಪು ನಿಮಿಷಗಳಲ್ಲೇ ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ಯಾವ ರೀತಿ ಅಂದರೆ, ಎಷ್ಟೇ ನರದೃಷ್ಟಿ ಇದ್ದರೂ ಅಥವಾ ಶತ್ರುಗಳ ಒಂದು ಕಾಟ ಇದ್ದರೂ, ಮನೆಯಲ್ಲಿ ದುಡ್ಡು ಕಾಸಿನ ಸಮಸ್ಯೆಗಳಿದ್ದರೂ, ನಮ್ಮ ಅಡುಗೆ ಮನೆ ಅನ್ನುವಂಥದ್ದು ಜೀವನದಲ್ಲಿ ಮುಖ್ಯವಾಗಿ ಒಂದು ಕೇಂದ್ರ ಬಿಂದು ಅಂತಲೇ ಹೇಳಬಹುದು. ನಮ್ಮ ಮನೆಯ ಹೃದಯ ಸ್ಥಾನ ನಮ್ಮ ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಕೆಲವೊಂದು ವಸ್ತುಗಳು ನಾವು ಚೆಲ್ಲಾಪಿಲ್ಲಿ ಮಾಡಿದಾಗ, ಅದಕ್ಕೆ ಗೊತ್ತಿಲ್ಲದೆ ಒಂದೊಂದು ವಸ್ತುವಿನ ಪಕ್ಕದಲ್ಲಿ ಇನ್ನೊಂದು ವಸ್ತು ಇಟ್ಟಾಗ ಅಭಿವೃದ್ಧಿ ಆಗೋದಿಲ್ಲ, ನಾಶ ಆಗುವಂಥದ್ದು ಸೂಚನೆ ಕೊಡುತ್ತೆ. ಅಂದರೆ ಎಷ್ಟೇ ದುಡಿದ್ರೂ ಯಾವುದೇ ರೀತಿಯಾಗಿ ಸಮಾಧಾನಕರವಾಗಿ ಇದ್ದರೂ ಕೂಡ ನಮಗೆ ಒಳ್ಳೆಯದೇ ಆಗ್ತಾಯಿಲ್ಲ, ಇನ್ನೂ ಇನ್ನೂ ಅಂತ ಕಷ್ಟಗಳು ಬರ್ತಾನೇ ಇದೆ ಅನ್ನುವಂಥವರು ತಪ್ಪದೆ ನಿಮ್ಮ ಮನೆ ದೇವರ ವಾರ ಅಥವಾ ಭಾನುವಾರ, ಶುಕ್ರವಾರ, ಮಂಗಳವಾರ ನೋಡಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಬಿಳಿ ಬಟ್ಟೆ ಅಥವಾ ಹಳದಿ ಬಟ್ಟೆಯನ್ನು ತಗೊಳ್ಳಿ. ತಗೊಂಡು ಬಟ್ಲಡಿಕೆ ಇರುತ್ತೆ, ಮೂರು ಬಟ್ಲಡಿಕೆಯನ್ನು ತಗೊಳ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಚೂರಡಿಕೆಯನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಚೂರಡಿಕೆ ಇದಕ್ಕೆ ಪೂರ್ತಿಯಾಗಿ ನಮಗೆ ಫಲ ಕೊಡೋದಿಲ್ಲ. ಇನ್ನು ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ಅರಿಶಿಣದ ಕೊಂಬು. ಅರಿಶಿಣ ಕೊಂಬು ಗುರುಬಲ ಜಾಸ್ತಿ ಮಾಡುತ್ತೆ. ಗುರುವಿನ ಆಶೀರ್ವಾದ ಕೂಡ ತುಂಬಾ ಮುಖ್ಯವಾಗಿರುತ್ತೆ. ಇದನ್ನು ತಗೊಂಡು ಒಂದಿಡಬೇಕು. ಇನ್ನು ನಿಮ್ಮ ಮನೆಯಲ್ಲಿ ಸಣ್ಣ ಪುಟ್ಟದಾಗಿ ಏನಾದರೂ ಚಿಕ್ಕ ಚಿಕ್ಕದಾಗಿ ಗೋಲ್ಡ್ ಏನಾದರೂ ಇದ್ದರೆ, ಬಂಗಾರ ಪುಟ್ಟದಾಗಿ ಓಲೆನೋ ಅಥವಾ ಮೂಗ್ನುತ್ತು ಅಥವಾ ಗುಂಡು ಟೈಪು ಈ ಥರ ಯಾವುದೋ ಒಂದು ಪುಟ್ಟದಾಗಿ ಇರುತ್ತಲ್ವ, ನಾವು ಅದನ್ನು ಒಂದು ಕಡೆ ಎತ್ತಿಟ್ಟಿರ್ತೀವಿ, ಅದನ್ನು ಬಳಸ್ಕೊಳ್ಬಹುದು. ಯಾವುದೇ ಇರಬಹುದು, ಗೋಲ್ಡಲ್ಲಿ ಇರಬೇಕು ಅಥವಾ ಬೆಳ್ಳಿಯದ್ದು ಇರಬಹುದು. ಆ ಗೆಜ್ಜೆ ಥರ ಎಲ್ಲ ಬರುತ್ತೆ.
ಅದು ಬಿದ್ದೋದಾಗ ಅಥವಾ ಸೇರಿಸಿ ನಾವು ಎಲ್ಲಾದರೂ ಒಂದು ಕಡೆ ಕಲೆಕ್ಟ್ ಮಾಡಿ ಇಟ್ಟಿರ್ತೀವಿ. ಇದಕ್ಕೆ ಬೆಳ್ಳಿ ಅಥವಾ ಚಿನ್ನ ಇವೆರಡರಲ್ಲಿ ಒಂದನ್ನು ಇದ್ರ ಒಳಗಡೆ ಹಾಕಿ ಗಂಟನ್ನು ಕಟ್ಟಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ನೀವು ಇಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ಕೇಳಿಕೊಂಡು ತದನಂತರ ಆ ಗಂಟನ್ನು ತಗೊಂಡು ಬಂದು ಫಸ್ಟು ಜಾಡಿಯಲ್ಲಿ ಏನಾದರೂ ಉಪ್ಪಿದ್ರೆ ಅದನ್ನು ಒಂದು ಕಡೆ ಇಟ್ಬಿಟ್ಟು ತದನಂತರ ತಳದಲ್ಲಿ ಜಾಡಿಯ ಒಳಗಡೆ ಈ ಗಂಟನ್ನು ಇಟ್ಟು ಅದರ ಮೇಲೆ ಕಲ್ಲುಪ್ಪನ್ನು ಹಾಕಬೇಕು. ಈ ರೀತಿ ನೀವು ಇಟ್ಟಾಗ ಏನಾಗುತ್ತೆ ಅಂದರೆ ಇನ್ನು ನಿಮ್ಮ ಮನೆಗೆ ಅಭಿವೃದ್ಧಿ ಬರುತ್ತೆ. ನೋಡಿ, ಎಷ್ಟೆಲ್ಲ ನೆಮ್ಮದಿಯ ಜೀವನ ಅನ್ನೋದು ಸಿಗುತ್ತೆ ಅಂದರೆ ಈ ಪರಿಹಾರವನ್ನು ನಾವು ಈ ದಿನಗಳಲ್ಲಿ ಮಾಡಿಕೊಳ್ಬೇಕಾಗುತ್ತೆ. ಇದನ್ನು ಮತ್ತೆ ತೆಗೆಯೋ ಚಿಂತೆ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಅದರಲ್ಲಿ ಹಾಕಿರುವಂಥದ್ದು ಏನು ನಿಮಗೆ ತಿಂಗಳಾನುಗಟ್ಟಲೆ ಇಟ್ಟರೂ ಕೂಡ ಆಗೋದಿಲ್ಲ. ಖಾಲಿ ಆಗ್ತಾ ಆಗ್ತಾ ಕಲ್ಲುಪ್ಪು ಯಾವುದೇ ಕಾರಣಕ್ಕೂ ಕೂಡ ಕಡಿಮೆ ಆಗದೇ ಇರುವ ರೀತಿ, ಅಂದರೆ ಪೂರ್ತಿಯಾಗಿ ಖಾಲಿ ಆದಮೇಲೆ ತಗೊಂಡು ಬರುವಂಥ ಎಷ್ಟೋ ಜನ ಇದ್ದಾರೆ. ಆದರೆ ಸ್ವಲ್ಪ ಇರುವಂತೆ ನೀವು ನೋಡ್ಕೊಳ್ಬೇಕು. ಖಾಲಿ ಆಗೋದಕ್ಕೂ ಮುಂಚೆನೇ ಇದರಲ್ಲಿ ಮತ್ತೆ ಮತ್ತೆ ತುಂಬಿಸ್ಕೊಳ್ಳಿ. ಆ ಗಂಟು ಏನು ತೊಂದರೆ ಕೊಡೋದಿಲ್ಲ, ಇರಲಿ. ನಿಮ್ಮ ಮನೆಯಲ್ಲಿ ಆಗುವಂಥ ಬದಲಾವಣೆಗಳನ್ನು ನೀವು ನೋಡ್ಕೊಳ್ತಾ ಇರಬಹುದು. ಕಲ್ಲುಪ್ಪನ್ನು ಸಂಜೆ ಸಮಯದಲ್ಲಿ ಅಥವಾ ಯಾರಿಗೂ ಅಷ್ಟೇ ದಾನದ ರೂಪದಲ್ಲಿ ಕೊಡೋದಕ್ಕೆ ಹೋಗಬೇಡಿ. ಸಾಕಷ್ಟು ಜನ ಅಂದ್ಕೊಳ್ತಾರೆ, ಅಂದರೆ ನಮ್ಮ ಅಕ್ಕಪಕ್ಕದಲ್ಲಿ ಮನೆ ಹತ್ರ ಇರುವಂಥವರು ಕೇಳಿದಾಗ ನಾವು ಕೊಟ್ಬಿಡ್ತೀವಿ. ಆ ಥರ ಕೊಡೋದಕ್ಕೆ ಹೋಗಬೇಡಿ. ನೋಡಿ, ಎಷ್ಟೆಲ್ಲ ಒಳ್ಳೆಯದಾಗುತ್ತೆ.